Hi friends, good morning. ಇವತ್ತು ಮಟ್ಟ ಮಟ್ಟ ಮಧ್ಯಾಹ್ನ ಇದೆ ನೋಡಿ ನಮ್ಮ ಮನೆ ಹತ್ರ. ಇಲ್ಲೇ ನಮ್ಮ ಮನೆ ಹತ್ರ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೇಳೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ನೋಡಿ, ಇಲ್ಲೇ ಹೆಂಗೆ ಬೆಳ್ಕೊಂಡಿದೆ, ಆ ಥರ ಇಲ್ಲೆಲ್ಲ ಆಗ್ಬಿಟ್ಟಿತ್ತು. ಸೊ ಇವಾಗ ತಾನೇ ಇದೆಲ್ಲ ಕ್ಲೀನ್ ಮಾಡಿಸಿ ಬಂದಿದ್ದೀವಿ. ನೀನೇನು ಮಾಡ್ತಿದ್ಯಾ? ಏನು ಬೇಡ ಬಾ, ನೋಡ್ಕದ್ ನೀನು. ಸೊ ಇವತ್ತು ಜೊತೆಗೆ ತೋಟ ಕ್ಲೀನ್ ಮಾಡ್ಸಕ್ಕೆ ಬಂದಿದ್ದೀವಿ. ಇದೇ ನಮ್ಮ ತೋಟ. ಇದು ನಮ್ಮ ಮನೆ ಆದರೆ ಇದು ನಮ್ಮ ತೋಟ ನೋಡಿದ್ದೀರಲ್ಲ. ಬಟ್ ತೋಟದೊಳಗಡೆನೂ ಎಷ್ಟು ಇದಾಗಿತ್ತು ಅಂದರೆ ಕಳೆ ಬೆಳ್ಕೊಬಿಟ್ಟಿತ್ತು, ಸಿಕ್ಕಾಪಟ್ಟೆ ಕಳೆ ಬೆಳ್ಕೊಂಡಿತ್ತು. ಸ್ವಲ್ಪ ನುಗ್ಗೆ ಸೊಪ್ಪನ್ನ ಕೀಳಿಸ್ಕೊಳ್ಳೋಣ ಅಂತ ಇದನ್ನ ಅರೇಂಜ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಹೋದ್ಸಲ ಸಖತ್ತಲ್ವಾ ಬಿಟ್ಟಿದ್ದಿದ್ದು? ಹೌದು, ತುಂಬ ಅಂದರೆ ತುಂಬ ನುಗ್ಗೆಕಾಯಿ ಬಿಟ್ಟಿತ್ತು. ಈ ಸಲ ಏನೋ ಕಮ್ಮಿ. ಮತ್ತು ಹೂಗಳು ಅಷ್ಟೇ, ಎಲ್ಲ ಗಿಡದಲ್ಲೂ ಸಖತ್ ಹೂ ಬಿಡ್ತಿತ್ತು. ಅದಕ್ಕಿಲ್ಲೆಲ್ಲ ಕಳೆ ಬೆಳ್ಕೊಂಡ್ಬಿಟ್ಟಿತ್ತು. ಕ್ಲೀನ್ ಮಾಡ್ಸೋಣ ಅಂತ ಬಂದಿದ್ವಿ. ಬನ್ನಿ, ಒಂದೊಂದಾಗಿ ಗಿಡಗಳು ತೋರಿಸ್ಕೊಂಡು ಹೋಗ್ತೀನಿ. ಇದು ನಾರ್ಮಲ್, ತುಂಬ ಕಡೆ ಹಾಕಿರ್ತೀರ ಅಂದ್ಕೊಂಡಿದ್ದೀನಿ ದಾಸವಾಳ. ಅದ್ರ ಪಕ್ಕ ಇನ್ನೊಂದು ಬಾಳೆ ಗಿಡ. ಇವಾಗ ಇದ್ರ ಪಕ್ಕ ನಮ್ಮ ಮನೆಯವ್ರು ಇವತ್ತು ಹಾಕಿದ್ದಾರೆ ಏನು ಪಪ್ಪಾಯ ಗಿಡ, ದೇವ್ರ ಕಣಗ್ಲೆ ಗಿಡ ಈಗ ಚಿಗುರು ಬಿಡ್ತಿದೆ. ಇಲ್ಲಿ ಎರಡು ತುಳಸಿ, ಇದು ಒಂದು, ಇದು ಒಂದು. ಅಯ್ಯೋ, ಇದ್ರ ಬಗ್ಗೆ ಒಂದು ಸ್ಟೋರಿ. ನಾನು ಬಂದಾಗ ನಮ್ಮ ಮನೆ ಕಟ್ಟಿ 6 ವರ್ಷದ ಹಿಂದೆ ಹಿಂಗೆ ಚಿತ್ರಾನ್ನ ಮಾಡಿಬಿಟ್ಟು ಅದ್ರದ್ದು ಸೀಡ್ಸ್ ಇರುತ್ತಲ್ಲ, ಸೊ ಅದನ್ನು ಹಾಕಿದ್ದೆ ಪಾಟಲ್ಲಿ. ಅದು ಗಿಡ ಆಗಿತ್ತು. ಅಲ್ಲಿಂದ ತೊಗೊಬಂದು ಇಲ್ಲೊಂದು ಗಿಡ ಹಾಕಿದ್ದೆ. ಇದು ಹಾಕಿ ಇಷ್ಟು 6 ವರ್ಷ ಆಯಿತು, ಒಂದೇ ಒಂದು ಕಾಯಿ ಬಿಟ್ಟಿಲ್ಲ, ಏನೂ ಇಲ್ಲ. ಏನೋ ಬರ್ತಾ ಇದೆ, ನೋಡೋಣ ಸದ್ಯಕ್ಕೆ. ನಿಜವಾಗ್ಲೂ ಇದಕ್ಕೊಂದು ಮಳೆ ನೀರು ಈ ಥರದ್ದು ಸ್ವಲ್ಪ ಕಳೆ ಕಿತ್ತಾಕ್ತೀವಿ ಅನ್ನೋದು ಬಿಟ್ಟರೆ ಇದಕ್ಕೇನಂತ ಪೋಷಕಾಂಶ ಏನಿಲ್ಲ. ಇಲ್ಲಿ ರೋಡಲ್ಲೇ ಹಸುಗಳು ಬಂದು ಸಗಣಿ ಹಾಕಿರ್ತದೆ, ಇನ್ನೊಂದು ಹಾಕಿರ್ತೀವಿ. ಇದು ಕರ್ಬೇವಿನ ಸೊಪ್ಪಿನ ಗಿಡ, ಕಾಮ್ ಕಸ್ತೂರಿ ಗಿಡ ಗೊತ್ತಾ? ನಮ್ಮ ಮನೆಯವರು ಕಿತ್ತರು. ನಿಧಾನ ನಿಧಾನ ನಿಧಾನ.
पान का बत्ती है। ओ, ये चाहिए उसको। जा।
ಕೆಳಗಡೆ ಹಾಕ್ಬಿಡಿ, ಅದ್ರ ಮೇಲೆ ಮಡಗಿ. ಹ್ಞೂ, ಅದಕ್ಕೆ ಇಟ್ಬಿಟ್ಟಂಗೆ ಹೊರ್ಗೋಸದೆ ಕೇಳು, ಬಿಡಿಸ್ಕೊಳ್ಳೋಣ.
ಇದು ಇನ್ನೊಂಥರ ಯೆಲ್ಲೋ ಕಲರ್ ಹೂ ಬಿಡುತ್ತೆ ಇದು. ಇದು ಒಣಗೋಗಿದೆ. ಮತ್ತು ಇಲ್ಲೆಲ್ಲ ಮೊಗ್ಗಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಒಂದೊಂದು ಗೊಂಚು ಗೊಂಚಲು ಬರುತ್ತೆ ಇದು ಆ್ಯಕ್ಚುಲಿ ಗಿಡ. ಇಲ್ಲೆಲ್ಲ ಮೊಗ್ಗಳು ಬಿಟ್ಟಿದೆ ಈಗ. ನೋಡೋಣ, ಇದೊಂಥರ ಚೆನ್ನಾಗೈತೆ. ಡೈಲಿ ಹೂವು ನಾವು ಆ್ಯಕ್ಚುಲಿ ಡೈಲಿ ಪೂಜೆಗೆ ಕೊಂಡ್ಕೊಳ್ಳೋಂಗಿಲ್ಲ, ಇಲ್ಲೇ ಸಿಗುತ್ತೆ. ಮತ್ತು ಇಲ್ಲಿ ವೀಳ್ಯದೆಲೆ ಹಾಕಿದ್ದೀವಿ ನೋಡಿ, ಇದಕ್ಕೆ ಹಬ್ಬಿಸ್ಬಿಟ್ಟಿದ್ದೀವಿ ವೀಳ್ಯದೆಲೆ. ನುಗ್ಗೆ ಸೊಪ್ಪಿನ ಗಿಡ, ಅದಕ್ಕೆ ವೀಳ್ಯದೆಲೆ ಹಬ್ಸಿದ್ದೀವಿ. ಈಗ ಯಾಕೋ ಗಿಡ ಹಾಳಾಗ್ತಿತ್ತು ಅಂದ್ಬಿಟ್ಟು ಇಲ್ಲೊಂದೆರಡು ಮಾಡಿದ್ವಿ. ಜೊತೆಗೆ ಈ ಸೈಡೆಲ್ಲ ಇದೊಂಥರ ರೆಡ್ ಕಲರ್ ಬನಾನ ಬಿಡುತ್ತಂತಲ್ಲ, ಅದು ಯಾರೋ ಒಂದು ಗಿಡ ಕೊಟ್ಟಿದ್ರು, ಅದನ್ನು ಹಾಕಿದ್ವಿ. ಇದು ಬೂದ್ ಬಾಳೆಹಣ್ಣು ಗಿಡ. ಇನ್ನೇನಿದು, ಇದು ಅಲೋವೆರಾ, ಊರ ಕಡೆ ಲೋಳೆ ಸರ ಅಂತೀವಲ್ಲ ಅದು. ಮತ್ತಿದು ನಮ್ಮ ದೇವ್ರ ತೆಂಗಿಂದು ಕಾಯಿ ಸೊಸಿ ಬರುತ್ತೆ ನೋಡಿ, ಅಂದರೆ ದೇವರಲ್ಲಿ ಕಳಶಕ್ಕೆ ಕಾಯಿ ಇಟ್ಟಿರ್ತೀವಿ, ಅದ್ರಲ್ಲಿ ಸೊಸಿ ಬಂದಿದೆ ಇಲ್ಲಿ. ಇದು ಒಂದು ಮತ್ತು ಇದು ಒಂದು, ಇನ್ನೊಂದೆರಡನ್ನ ಅಲ್ಲಿ ಮನೆ ಮುಂದೆ ಒಂದು ಹಾಕಿದ್ದೀನಿ, ಫಸ್ಟ್ ಟೈಮ್ ಬಂದಿದ್ದು. ಜೊತೆಗೆ ಇದ್ಯಾವ ಗಿಡ ಹೇಳಿ, ಎಲ್ಲರ ಮನೆಯೂ ಇರುತ್ತೆ, ಬ್ರಹ್ಮಕಮಲ. ಮಳೆ ಬಂದು ಹೋಗಿದೆಯಲ್ಲ, ಸೊ ಕಳೆ ಜಾಸ್ತಿ ಇತ್ತು. ಇದು ಬಸಳೆ ಸೊಪ್ಪಿನ ಗಿಡ, ಕನಕಾಂಬ್ರದ ಹೂವಿನ ಗಿಡ, ಇವಾಗ ಇವಾಗ ಚಿಗುರುತ್ತಾ ಇದೆ ಇದು. ವೀಳ್ಯದೆಲೆ ಗಿಡ ಅನ್ನಲ್ಲ, ಇದು ಇಲ್ಲಿಂದ ಚಿಗುರುಕೊಂಡು ಹೋಗಿ ಮೇಲ್ಗಡೆ ಎಲ್ಲ ಆ್ಯಕ್ಚುಲಿ ಚೆನ್ನಾಗಿದೆ ಇದು ನಾಟಿ ವೀಳ್ಯದೆಲೆನೇ. ಮನೆ ಮುಂದೆ ಒಂದು ಹಾಕ್ಸೋಣ ಅಂತ ಅನ್ಕೊತಾ ಇದ್ದೀನಿ. ಇದು ವೈಟ್ ದಾಸವಾಳ ಬರುತ್ತಲ್ಲ ಆ ಕಡ್ಡಿ, ಇದು ರೆಡ್ ದಾಸವಾಳ. ಇದ್ರ ಮಧ್ಯ ಮಧ್ಯಕ್ಕೆ ಒಂದೊಂದು ಕಲ್ಲು ಹಾಕಿಸ್ಬೇಕು ಅಂತ ನನ್ನ ಆಸೆ. ಮತ್ತು ಇದು ರೋಸ್, ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ ಅದು. ಇದು ರೋಸು. ಮತ್ತು ನಮ್ಮ ಮನೆಯವರು ನುಗ್ಗೆ ಸೊಪ್ಪು ಕಿತ್ಕೊಂಡಿದ್ದಾರೆ. ಕಬ್ಬಿಣದ ಅಂಶ ಜಾಸ್ತಿ ಇರುತ್ತಲ್ಲ, ಸೊ ನುಗ್ಗೆ ಕಡ್ಡಿ ಕಿತ್ಕೊಂಡು ಹಾಕೋಣ ಅಂತ.
उस तरफ वो बिल्डिंग का तरफ देखो।
ಕಾಕಡ ಇದಕ್ಕೂ ಇದು ಗಸಗಸೆ ಗಿಡ. ಗಸಗಸೆ ಗಿಡ ನೋಡಿ, ಇದು ಸಿಕ್ಕಾಪಟ್ಟೆ ಆಗ್ಬಿಟ್ಟು ಇದು ಬೇರು ಇದ್ರ ನೆರಳಿಗೆ ಯಾವ ಗಿಡನೂ ಬರೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಕಾಕಡ ಗಿಡನೂ ಹಾಕಿ ತುಂಬ ವರ್ಷ ಆಯಿತು. ಅವಾಗವಾಗ ಅದು ಹೂ ಬಿಡುತ್ತೆ. ಮತ್ತು ಇದೊಂಥರ ಚಿಕ್ಕದು ಬರುತ್ತೆ, ಪುಟಾಣಿದು, ಚಿಕ್ಕ ಚಿಕ್ಕದು ಸುತ್ತ ಇರುತ್ತೆ.
ಈ ಥರ ಒಂಥರ ಚೆನ್ನಾಗಿದೆ ಇದು ಒಂಥರ ದಾಸವಾಳ. ಅಲ್ಲಲ್ಲೇ ಈಗ ಹಣ್ಣು ತಿಂದ್ಬಿಟ್ಟು ಹಾಕಿರ್ತೀವಲ್ಲ, ಅದರಲ್ಲೇ ಈ ಗಿಡ ಬಂದಿದೆ, ಮಾವಿನ ಗಿಡಗಳು. ಮತ್ತು ಇಲ್ಲೊಂದು ರೋಸ್ ಗಿಡ, ಅದು ಇವಾಗ ಇವಾಗ ಮೊಗ್ಗಾಕಿದೆ. ಎಲ್ಲ ಇದೇನೆ, ಇದೊಂದು ಹಾಕಿದ್ರೆ ಸಾಕು, ಸಿಕ್ಕಾಪಟ್ಟೆ ಬರುತ್ತೆ. ನಮ್ಮ ಮನೆಯವ್ರು ನುಗ್ಗೆ ಸೊಪ್ಪೆಲ್ಲ ಕಿತ್ಕೊತಾ ಇದ್ದಾರೆ. ನುಗ್ಗೆ ಸೊಪ್ಪಲ್ಲಿ ಎಗ್ ಬುರ್ಜಿ ಮಾಡ್ರೆ ಚೆನ್ನಾಗಿರುತ್ತಲ್ವ? ನಾವು ಆಲ್ಮೋಸ್ಟ್ ವಾರದಲ್ಲಿ ಒಂದು ಸಲ ಎರಡು ಸಲ ಮಾಡ್ಕೊತಿರ್ತೀವಿ. ಇಲ್ಲಿ ನೋಡಿ, ಎಲ್ಲ ಕಡೆ ದಾಸವಾಳ ದಾಸವಾಳ ದಾಸವಾಳ. ಇದೊಂಥರ ಪಿಂಕ್ ಕಲರ್ ದಾಸವಾಳ. ನಿಜವಾಗ್ಲೂ ಇದು ಸಖತ್ ಹೂ ಬಿಡ್ತಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಈ ವರ್ಷ ಜಾಸ್ತಿ ಹೂವೇ ಬಿಟ್ಟಿಲ್ಲ ಯಾವ ಗಿಡನೂ. ಶೀತ ಜಾಸ್ತಿ ಆಯಿತು, ಭೂಮಿ ಮಣ್ಣು ಅಷ್ಟು ಚೆನ್ನಾಗಿರಲಿಲ್ಲ ಅಂತಿದ್ರು ನಮ್ಮ ಮನೆಯವ್ರು. ಒಂಥರ ಅಂಟು ಮಣ್ಣಿದು, ಊರ ಕಡೆ ಥರದ್ದಲ್ಲ. ಆದರೂ ಇರೋದ್ರಲ್ಲಿ ನಮ್ಮ ಪಕ್ಕದಲ್ಲಿ ಒಂದು ಜಾಗ ಒಂದು ಖಾಲಿ ಇತ್ತಲ್ಲ ಅಂದ್ಬಿಟ್ಟು ಹಿಂಗೆ ಮಾಡ್ಕೊಂಡಿದ್ವಿ. ಇಲ್ಲೆಲ್ಲ ಫುಲ್ಲು ಬಾಳೆ ಗಿಡ ಹಾಕಿದ್ದೀವಿ. ಜೊತೆಗೆ ಇಲ್ಲೊಂದು ನೋಡಿ, ಚಿಕ್ಕದಾಗಿ ಒಂದು ಗೊನೆ ಬಿಟ್ಟಿದೆ ಇದು ಬಾಳೆ ಗಿಡ. ಇದು ಗೊನೆ ಬಿಟ್ಟಿದೆ ಬಾಳೆ ಗಿಡ. ಅದು ಹೆಂಗೋ ಗೊತ್ತಿಲ್ಲ, ಅದು ಎರಡೇ ಎರಡು ಚಿಪ್ ಬಿಟ್ಟಿದೆ. ಅದು ಹಂಗೆ ಹಿಂಗೆ ರೋಗ ಬಂದು ಎರಡು ಸಲ ಕಟ್ ಮಾಡಿ ಕೊನೆಗೆ ಇಷ್ಟು ಕಿತ್ಕೊಂಡಿದ್ದಾರೆ ನಮ್ಮ ಮನೆಯವರು ನುಗ್ಗೆ ಸೊಪ್ಪು.
वो काट के लगा दे रहे थे। हो गया।
ಹ್ಞೂ ಹ್ಞೂ ತಗೊಂಡೆ.
ಅಲ್ಲಿ गाड़ी में लगा।
ಇದು ಹಾಕು, ಇದು ಒಂದೇ ಕಡೆಗೆ ಚುಚ್ಚು ಇದು.
ಅಲ್ಲೇ ಹಾಕಲ್ಲ ಕಂಕಂಗೆ ಸುಮ್ಮನೆ।
ಇಷ್ಟು ನುಗ್ಗೆ ಸೊಪ್ಪು ಇವ್ನು ಇಲ್ಲಿ ತಂದು ಇಲ್ಲಿಟ್ಟಿದ್ದಾನೆ ನೋಡು ಸೂರಿ ಇದನ್ನ. ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಇಲ್ಲಿ ಇಲ್ಲಿ ಹಾಕಿರೋ ಕೆತ್ಕಿರೋ ಕಡೆಗೆ ಒಂಚೂರು ಹಾಕ್ಲಿ ಅಂತ ತಗೋವೇನೆ. ಸ್ವಲ್ಪ ತೆಳುಗ್ ಹಾಕು ಒಂಚೂರು, ಎಲ್ಲ ಹಾಕಿದಿಂದ ಗುರ್ತಿಗೆ.
वो बाद में काटेंगे चाचा, रखो उसको भी थोड़ा बना लो, थोड़ा पानी डालने के लिए।
ನಡ್ತೀಯ ಅದನ್ನ? ನಡ್ತೀಯ ಸೂರಿ ಅದನ್ನ? ಹಾಂ ಸೂರಿ, ನೆಡ್ತೀಯ ಅದನ್ನ?
हाँ चलो, उधर नहीं है चाचा। अभी लगा देने का ना, अभी लगा देने।
ಆ ಲಾಸ್ಟ್ಗೆ ಎಲ್ಲಾರು ನಡು ಅದನ್ನ.
हम्म।
ಅಲ್ಲಿ ಒಂಚೂರು ನಾನು ಹೇಳ್ತೀನಿ ಹೇಳು, ಅಲ್ಲಿ ತುಳಸಿ ಪಕ್ಕಕ್ಕೆ ಈ ಗಿಡನ. ಇಷ್ಟು ಚಿಕ್ಕ ಜಾಗ ಅಂದ್ರೂ ಒಬ್ಬರೇ ಮಾಡೋಕ್ಕಾಗಲ್ಲ, ಅಷ್ಟು ಕಳೆ ಇತ್ತು. ಸೊ ನಮ್ಮ ಮನೆಯವರು ಪಾಪ ಇಬ್ರಿಗೆ ಹೇಳಿದರು. ನಿಜವಾಗ್ಲೂ ಸಖತ್ ಒಳ್ಳೆಯವರು, ಏನಾದರೂ ಹೇಳಿದ್ರೆ ಬಂದು ಮಾಡ್ತಾರೆ. ಅವ್ರದ್ದು ಏನಿರುತ್ತೆ ಒಂದು ಡೇಗೆ ನಮ್ಮ ಮನೆಯವ್ರು ಪೇ ಮಾಡಿಬಿಡ್ತಾರೆ ಅವ್ರಿಗೆ. ನಾಯಿಗಳೇನಾಗ ಬಂದಿದ್ದಾವೆ ಇಲ್ಲಿ ಇಷ್ಟೊಂದು ಇಷ್ಟೊಂದು ಫೈಟಿಂಗ್ ಬೇರೆ ಹತ್ಕೊಂಡಿದ್ದಾವೆ ಮಕ್ಕಳು. ಯಶ್ ಶೋ ಅವು ಕಚ್ಚಿದ್ರೆ ಯಾರಿಗೋ ಮಕ್ಕಳು ಕಚ್ಚು ಬಿಟ್ಟಿತ್ತು. ನಮ್ಮ ಚಿನ್ನಪ್ಪಿ ಬಾಟ್ಲು ಬೇರೆ ಎಲ್ಲ ಹಾಕ್ಬಿಟ್ಟು ಹೊಡ್ಬಿಟ್ಟಿದ್ದಾನೆ. ಇಲ್ಲಿ ಸೊಳ್ಳೆ ಬರುತ್ತೆ ಅಂದ್ಬಿಟ್ಟು ಸಖತ್ ಅಂದರೆ ಸಖತ್ ಹೆವಿ ಸೊಳ್ಳೆ ಇವು ಇಲ್ಲಿ. ಅದಕ್ಕೆ ಆ ಕಾಯಿ ಮಟ್ಟೆಯಲ್ಲಿ ಒಂದು ಹೊಗೆ ಹಾಕ್ತಾರೆ, ಸೊಳ್ಳೆ ಹೋಗಲಿ ಅಂತ.
क्या चाचा, क्या निकलेगा?
किधर है?
ये दोनों निकल रहा है।
हाँ, अच्छा,
ಹಾಂ, ಅಲ್ಲೆರಡು ಕಾಯಿ ಇದೆ, ಅವ್ರು ಹೆಂಗೆ ಕೀಳ್ತಾರೆ ನೋಡಿ.
हाँ।
ಎಲ್ಲ ಸಿಗಾಕೊಂತ.
छोड़ो छोड़ो।
ಪಾಪ ಇವರು ಕನ್ನಡ ಬರಲ್ಲ, ಹಿಂದಿ ಅವರು.
एक ही आया नीचे और एक किधर गया?
ಅವ್ರಿಗೆ ಸೊಪ್ಪು ಬೇಕಂತ.
ಕಾಯಿ ಅಂತ ಬಿಟ್ಟವನು. ಕಾಯಲ್ಲಿ ಬಂತದು ಒಂದೇ ಒಂದು ಕಾಣಿಸ್ತಿಲ್ಲಲ್ಲ.
ಎಲ್ಲ ಬಿದ್ದೋಯ್ತೇನೋ.
ಅದು ಹಳೇದಲ್ಲ.
ಅದ್ರ ಮೇಲೆ ಬಿದ್ದಿರ್ಬೇಕು ನೋಡು.
ಈಗೆಲ್ಲ ಒಂದು ಇರ್ತದ.
ಎಲ್ಲಿ? ಪರಂಗಿ ಗಿಡದೊಳಗಡೆ. ಕೊಡು. ನುಗ್ಗೆಕಾಯಿ ಸಖತ್ ಬಿಟ್ಟಿತ್ತಲ್ಲ ಹೋದ್ಸಲ, ಈ ಸಲ ಯಾಕೆ ಬಿಡಲೇ ಇಲ್ಲ? ಇಲ್ಲ, ಏನೂ ಸರಿಯಾಗಿ ಬಿಡಲಿಲ್ಲ. ಇಷ್ಟೇನಾ?
कितने मिला?
ಮೂರೇ.
चार।
चार मिला। किधर है?
ये पहले का।
ಇಲ್ವೇನೋ ಇನ್ನ? ಅಲ್ಲಿ ಬಿಟ್ಟಿದ್ದಾವೆ ಆ ಕಡೆ.
ಇಲ್ಲವೇ?
ಅಲ್ಲಿ ಈ ಕಡೆ ಸೈಡೆಲ್ಲ ದಪ್ಪ ದಪ್ಪ ಆಗಿದ್ದಾವಲ್ಲ ಸರ್.
टूट रहा है, टूट रहा है।
लेके गया।
हाँ, बनाया? क्या बनाया?
सांभर।
सांभर सभी खाता है? अच्छा था? टेस्ट कैसा था?
वो टेस्ट था।
अच्छा है।
ये तो इसीलिए तो लेके जा रहा हूँ।
ಅದನ್ನ ನೆಡು. ಇದು ಕೊಟ್ನಲ್ಲ ಇದನ್ನ ಆ ಕಡೆ ಸೈಡ್ಗೆ.
ಅದನ್ನ
ಇದೇನಾರು ಇದಾದರೆ ಇದಾದದು ಕಡ್ಡಿ ಸಿಕ್ತಲ್ಲ ಇದು ನುಗ್ಗೆ ಸೊಪ್ಪಂದು.
ಇಲ್ಲೇ ಹಾಕ್ಬೇಕಾ?
ಅಲ್ಲಿ ಲಾಸ್ಟ್ ತುದಿಗೆ ಅಲ್ಲ ಇದಾಗಿದೆ.
वो इधर डाल दो चाचा, कट करके वो लास्ट में डालो बोल रहा है।
ಲಾಸ್ಟ್ಗೆ.
ये।
हाँ, थोड़ा इतना कोट के डाल दो।
ಆ ತುಳಸಿ ಗಿಡದ ಹಾಕಿದ್ದೀರ ಅದ್ರ ಪಕ್ಕ.
सब्बल लेके सब्बल।
ಅಟ್ಲೀಸ್ಟು ಅದರ ಬರುತ್ತೆ ಅಂತ.
ये बाहर है।
बाहर रखा।
ಅದಾದಮೇಲೆ ಮನೆ ಮುಂದೆಗೆ ಇದನ್ನು ಇದು ಇಲ್ಲ ಐತಲ್ಲ ಸರಿ ನೋಡಿಲಿ, ಇದು
बस है ना, इसमें मिट्टी भर देंगे, ऊपर का काट दो।
ಒಂದೇ ಸಾಕು. ಅದು ಹಂಗೆ ಇರಲಿ ಬಿಡಲ್ಲ, ಸ್ವಲ್ಪ ಕಟ್ ಮಾಡಿ ಸಾಕು. ಇದು ಸೂರಿ ಈ ಅಂಬಿ ಕಡೆ ಬಂದೈತೆ ನೋಡು, ಈ ಥರದ ಒಂದು ಎರಡು ಮೂರು ತೆಗೆದ್ಬಿಟ್ಟು ಆ ಕಡೆ ತೋಟ ನಮ್ಮನೆ ಮುಂದೆದು. ಅದೇನು ಕೆತ್ತಬೇಡ, ಅದ್ರೊಳಗೆ ಹಾಕು.
ಏ ಸುಮ್ಮನೆ ಇರುವೆ, ಪೂರ್ತಿ ಎಡ್ಗೆ ಹಾಕಿರೋದು ಎಲ್ಲ ಆ ಕಡೆ ಹೊಂದ್ಕೊಂಡ್ರೆ ಯಾವನ ಕಟ್ಟಕ್ಕೆ ಬಂದಾಗೆಲ್ಲ ಹೊಂದ್ಕೊಂತೀವಿ.
ಹೊರಗಡೆ ಒಂದು ಸ್ವಲ್ಪ ಸಗಣಿ ಐತೆ ನೋಡು, ತೆಗ್ದಾಕಿರೋಗುತ್ತೆ ಎಲ್ಲಿ ಅದ್ರ ಮೇಲೆ. ಅಲ್ಲಿ ಹಸು ಬರುತ್ತಲ್ಲ ಹಿಂಗೆ, ಈಗೆಲ್ಲ ಹಸು ಬರುತ್ತೆ ನೋಡಿ. ಇಲ್ಲೆಲ್ಲ ಸಗಣಿ ಹಾಕಿದೆಯಲ್ಲ ಹಿಂಗೆ, ಇಲ್ಲಿ ಬರ್ತಿರುತ್ತೆ ಆಗ್ತಿರುತ್ತೆ. ಇವಾಗ ಸ್ವಲ್ಪ ನೋಡಂಗಿದೆ. ಇದೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು, ಹೆವಿ ಅಂದರೆ ಹೆವಿ ಗಲೀಜಾಗಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ.
ಓಕೆ, ಫೈನಲ್ಲಾಗಿ ಲಾಗ್ನ ಮುಗಿಸ್ತೀನಿ. ಇಷ್ಟೇ ತೋಟದ್ದು. ನೋಡೋಣ, ಇದೆಲ್ಲ ಚಿಗುರು ಬಂದಮೇಲೆ ಇನ್ನೊಂದು ಮಾಡ್ತೀನಿ. ಹೇಗೆ ಅನ್ನಿಸ್ತು ಇವತ್ತಿನ ಲಾಗು? ತೋಟ, ನಮ್ಮ ತೋಟ ಹೇಗೆ ಅನ್ನಿಸ್ತು? ಇದೇ ನಮ್ಮ ಮನೆ. ಅಲ್ಲೂ ಮನೆ ಮುಂದೆ ಸ್ವಲ್ಪ ಗಿಡ ಹಾಕಿದ್ದೀನಿ, ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಮೆಂಟ್ಸ್ ಮಾಡಿ. ನೀರು ಹಾಕಿ.